ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರ ದಡದಲ್ಲೊಂದು ಮನೆಯ ಮಾಡಿ ನೆರೆತರಿಗೆ ಅಂಜಿದಡೆ ಎಂತಯ್ಯ, ಸಂತೆ ಒಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪ ತಾಳದೆ ಸಮಾಧಾನವಾಗಿರಬೇಕು. ಅಂದ್ರೆ ಬೆಟ್ಟದ ಮ್ಯಾಗ ಮನೆ ಮಾಡಿರ್ತೀವಿ, ಅಲ್ಲಿ ಕಾಡು ಪ್ರಾಣಿಗಳು ಸಿಂಹ, ಹುಲಿ, ಆನೆ, ಚಿರತೆ ಇರ್ತಾವ. ಅವು ನಮ್ಮ ತಿಂತಾವ, ಕಡಿತಾವ ಅಂತ ಅಂಜಿದ್ರೆ ಹೆಂಗೆ? ಅಂಜಬಾರ್ದು. ನಾವೇ ಅಲ್ಲಿ ಮನೆ ಮಾಡಿರ್ತೀವಿ, ನಾವು ಯಾಕೆ ಅಂಜಬೇಕು? ಅಂಜಬಾರ್ದು. ಸಮುದ್ರ ದಂಡಿಗೆ ಮನೆ ಮಾಡಿರ್ತೀವಿ, ಅಲ್ಲಿ ಒಬ್ರೊಬ್ರು ಅಲ್ಲಿ ಜೋರು ನೀರು ದಾಟ್ತಿರ್ತಾವ, ಅದ್ರ ಸಪ್ಪಳಕ್ಕೆ ಶಾರ್ಕ್ ಮೀನು ಇರ್ತವೆ, ಮೊಸಳೆನೂ ಇರ್ತಾವ. ಅವು ನಮ್ಮ ತಿಂತಾವ, ಕಡಿತಾವ ಅಂತ ಅಂಜಿದ್ರೆ ಹೆಂಗೆ? ಅಂಜಬಾರ್ದು. ಸಂತೆ ಒಳಗೆ ಮನೆ ಮಾಡ್ತೀವಿ, ಅಲ್ಲಿ ಒಬ್ರೊಬ್ರು ಜೋರು ಜೋರು ಮಾತಾಡ್ಲಕತ್ತಿರ್ತಾರೆ, ಕೆಟ್ಟ ಕೆಟ್ಟ ಮಾತಾಡ್ಲಕತ್ತಿರ್ತಾರೆ, ಜಗಳ ಆಡ್ಲಕತ್ತಿರ್ತಾರೆ. ಅದಕ್ಕೆ ನಾವು ಅಂಜಿದ್ರೆ ಹೆಂಗೆ? ಅಂಜಬಾರ್ದು. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಏ ಈಶಾನ್ಗೌಡ ಭಾಳ ಚಲೋ ಅವನ ಬಲ್ಲಿ ಇದ್ದಿದ್ದು ಎಲ್ಲರಿಗೆ ಕೊಡ್ತಾನವ, ಎಲ್ಲರಿಗೆ ಪರಿಚಯನ ಅಂತ ಒಬ್ರೊಬ್ರು ಹೊಗಳ್ತಿರ್ತಾರೆ. ಅದಕ್ಕೆ ನಾವು ಉಬ್ಬಬಾರ್ದು. ಏ ಈಶಾನ್ಗೌಡ ಭಾಳ ಕೆಟ್ಟನ, ಅವ್ನ ಬಲ್ಲಿ ಇದ್ದಿದ್ದು ಯಾರಿಗೆ ಕೊಡಲ್ಲ, ಅವ್ನು ಯಾರೂ ಪರಿಚಯನೂ ಇಲ್ಲ ಅಂತ ಒಬ್ರೊಬ್ರು ಬೈತಿರ್ತಾರೆ. ಅದಕ್ಕೆ ನಾವು ಸಿಟ್ಟು ಮಾಡ್ಕೋಬಾರ್ದು, ಸಮಾಧಾನವಾಗಿರಬೇಕು.
ವಚನ ಮಾಡ್ಬೋದು. ವಿಸ್ತಾರ ಹೇಳ್ಬೇಕಂದ್ರೆ.